10 ಕೋಟಿ ಕೊಡ್ತೀನಿ, 10 ಲಕ್ಷ ಅಲ್ಲ, 10 ಕೋಟಿ ಕೊಡ್ತೀನಿ. ಗೋವಾಗೆ ಬಂದು ಮದ್ಯಪಾನ ಮಾಡದೆ, ಧೂಮಪಾನ ಮಾಡದೆ ಹೋಗುತ್ತಿರುವ ಏಕೈಕ ಎರಡು ಗಂಡೈಕ್ಳು ಅಂದ್ರೆ ನಾವಿಬ್ಬರೇ ಅನ್ಸುತ್ತೆ. ಸೊ ಶುಭ ಮುಂಜಾನೆ ಸ್ನೇಹಿತರೆ, ಎಲ್ಲರಿಗೂ ಗೋವಾದಿಂದ ನಿಮ್ಮ ಶೆಟ್ಟಿ ಮಾಡುವ ನಮಸ್ಕಾರಗಳು. ಓ, ಮ್ಯಾರಥಾನಾ? ಓಕೆ ಓಕೆ. ಓ, ಟರ್ನ್ ಹಿಂಗೆ. ಓಕೆ ಓಕೆ, ಅಚ್ಚಾ. ಅವ್ನು ಯಾರೋ ಹೆಂಗೆ ಓಡ್ತಾ ಇದ್ದ ಗೊತ್ತಾ? ನನಗೆ ಭಯ ಆಗೋಯ್ತು, ಏನು ಹಂಗೆ ಹೋಗ್ತಾವನಲ್ಲ. ಹೋಗ್ಬೋದಾ? ನೀವು ಹೋಗು ಅಂದೆ, ನಾ ಹೋದಪ್ಪ. ಗುರಾಯಿಸಿದ್ರೆ ನಾನು ಏನು ಮಾಡೋಕ್ಕಾಗಲ್ಲ. ಸೊ ಸ್ನೇಹಿತರೆ, ಇವಾಗ ನಾವು ಕೋಲ್ವಾ ಬೀಚ್ಗೆ ಹೋಗ್ತಾ ಇದ್ದೀವಿ. ಹಾಂ, ಓಕೆ, ಕ್ಯಾವ್ಲಿಸಿಮ್ ಬೀಚಿಗೆ ಹೋಗ್ತಾ ಇದ್ದೀವಿ. ನೋಡಿ, ನಮ್ಮ ಮುಗೇಂದ್ರ ಬೈ ಆಕ್ಸೆಂಟೇ ಚೇಂಜ್ ಆಗೋಯ್ತು ಗೋವಾಗೆ ಬಂದಮೇಲೆ. ಹಾಂ, ಸೊ ನಿನ್ನೆ ನೈಟ್ ಇದಕ್ಕೆ ವಾಗಾಟೋರ್ ಬೀಚ್ಗೆ ಹೋಗಿದ್ವಿ. ಎಲ್ಲೆಲ್ಲ ಅದೇ ಇವೆಂಟ್ಗಳೆಲ್ಲ ನಡೆಯುತ್ತಲ್ಲ, ರಾಯಲ್ ಎನ್ಫೀಲ್ಡು, ಇಂಡಿಯಾ ಬೈಕ್ ವೀಕು, ಅದೆಲ್ಲ, IBW ಎಲ್ಲ. ಮುಂದೆ ಮುಂದೆ ಬೈ, ಇನ್ನು ಮುಂದೆ. ಹಾಂ, ಸೊ ಅಲ್ಲಿದ್ವಿ. ಎಲ್ಲ ಮುಗಿಸ್ಕೊಂಡು ರೂಮಿಗೆ ಬಂದು ಮಲ್ಕೊಂಡ್ವಿ. ನಮ್ಮ ಬೈಯಾಗ ಅಂಟಾರ್ಟಿಕಾ ಕರ್ಕೊಂಡು ಹೋದ್ರು AC ಕೇಳ್ದಲ್ಲಿ ಬಿಡಲ್ಲ. I know about my bhaiya. ಒಟ್ನಲ್ಲಿ AC ಬೇಕಷ್ಟೇ. ಏನಣ್ಣ, AC ಬೇಕು ನಿನ್ಕ? ಇಲ್ಲ ಇಲ್ಲ, ಬಂತು ಇವಾಗ. ಇನ್ನು ಮುಂದೆ ಹೋಗ್ಬೇಕು. ಲೆಫ್ಟಾ? ರೂಟ್ ಗೊತ್ತಾ? So oh, okay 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 okay. Google Map ತೆಗೆದ್ಬಿಡ್ಲಾ? ಓ, ಓಕೆ, ಗೂಗಲ್ ಮ್ಯಾಪ್ ತೆಗ್ದೆ. ಓ, ಸೂಪರ್. ನೋಡಿ ಸ್ನೇಹಿತರೆ, ಗೋವಾ ಎಲ್ಲ ಹೊಗೇಂದ್ರ ಬೈದೆ ಅಂತೆ. ಸೊ ನನಗೆ ಸ್ವಲ್ಪ ಶೀತ ನೆಗಡಿ ಆಗಿದ್ದ ಕಾರಣ ನಿನ್ನೆ ಅಲ್ಲಿ ಸ್ವಲ್ಪ ಹೊತ್ತಿದ್ದು ಹೊರಟು ಬಂದ್ವಿ. ಏನು ಟ್ರಾಫಿಕ್ಕು ಗುರು ಗೋವಲ್ಲಿ, ಥೂ ಯಪ್ಪ. ಕಾರೆಲ್ಲ ತಗೊಂಬಂದ್ರೆ ಭುಜಾನ ವಿಡಿಯೋ ಕಾಲ್ ಹಾಕ್ಲಾ?
ಸೊ ಸ್ನೇಹಿತರೆ, ಗೋವಾ ಎಲ್ಲ ಮುಗೀತು. ಬೆಳಗ್ಗೆ ಒಂದು ಬೀಚ್ಗೆ ಹೋಗಿದ್ವಿ. ಯಾವುದು ಬೈ ಅದು ಬೀಚು? ಕಾವುಲುಜಿಮ್ ಬೀಚು. ಬೈಯಾಗ ಮೇನ್ ಅದಕ್ಕೆ ಹೋಗ್ಬೇಕಿತ್ತು, ಯಾಕಂದ್ರೆ ಪಾಪ ಅವರೆಲ್ಲ ಕೆಲಸ ಮಾಡಿದ್ದು ಎಲ್ಲ ಇದು ಮಾಡಿದ್ದು ಜಾಸ್ತಿ ಅಲ್ಲೇ. ಒಂದು ಮೆಮೊರಿ, ಹಳೆ ಮೆಮೊರಿ ಸಿಕ್ತು ಬೈಯಾಗೆ. ಏನಣ್ಣ, ಕರೆಕ್ಟ್ ಅಲ್ವಾ? 10 ಕೋಟಿ ಕೊಡ್ತೀನಿ, 10 ಲಕ್ಷ ಅಲ್ಲ, 10 ಕೋಟಿ ಕೊಡ್ತೀನಿ, ಅದು ಕೊಟ್ಬಿಡಿ ನಮಗೆ. ಏನು ಹೇಳಿ ಬಾಯ್, ಇಲ್ಲಿ ಬಂದ್ಮೇಲೆ ನಿಮ್ಗೊಂಥರ ಸೇಮ್ ಅದೇ ಏಜು ವಾಪಸ್ ಹೋಗ್ಬಿಟ್ರಿ ಅಲ್ಲ, ಎಲ್ಲ ಮೆಮೊರೀಸು. ಬಟ್ ನಿಮ್ಮ ಗ್ಯಾಂಗ್ ಇದ್ದಿದ್ರೆ ಇನ್ನೂ ಮಸ್ತ್ ಮಜಾ ಮಾಡೀವ್ರಿ. ಹಾಂ, ಆರಾಮ ಕಾರಲ್ಲಿ ಕೂತ್ಕೊಂಡು ಜಿಂಗ್ ಜಂಗ್ ಜಿಂಗ್ ಜಂಗ್. ಬಟ್ ಏನು ಅನ್ಸುತ್ತೆ ಬೈ, ಈಗ ಬಂದ್ರಲ್ಲ, ಏನು ಅನ್ನಿಸ್ತು ನಿಮಗೆ? ಗೋವಾಕ್ ಬಂದು ಮದ್ಯಪಾನ ಮಾಡದೆ ಧೂಮಪಾನ ಮಾಡದೆ ಹೋಗುತ್ತಿರುವ ಏಕೈಕ ಎರಡು ಗಂಡೈಕ್ಳು ಅಂದ್ರೆ ನಾವಿಬ್ರೇ ಅನ್ಸುತ್ತೆ ಅಲ್ಲ ಭಯ್ಯ? ಅಲ್ಲ, ಟೆಂಪ್ಟು ಆಗಲ್ಲ ನೋಡಿ, ಅಂದ್ರೆ ಆ ಲೆವೆಲಲ್ಲಿ ಕಂಟ್ರೋಲಲ್ಲಿ ಇದೀನಿ ಅಂತ ಅರ್ಥ. ನಿಖಿ ಸ್ನೇಹಿತರೆ, ಇದು ಅನ್ಮೋದ್ ಘಾಟ್ ಅಂತ. ಶನಿವಾರ ಬೆಳಗ್ಗೆ ಇದೇ ಘಾಟ್ ಇಳಿಸಿದ್ದು. ಇಳಿಸ್ಬೇಕಾದ್ರೆ ಏನು ಅಂತದ್ ಗೊತ್ತಾಗ್ಲಿಲ್ಲ. ಲಾರಿಗಳಿತ್ತು, ಬರೀ ನಮ್ದು ಎರಡೇ ಬೈಕು. ಕತ್ಲೆಯಲ್ಲಿ ಏನು ಕಾಣಿಸ್ಲಿಲ್ಲ, ಇಳಿಸ್ಬಿಟ್ವಿ. ಆದರೆ ಇವಾಗ ಬೆಳಗಿನ ಬೇಗೆಗೆ, ಸೆಕೆಯ ತಾಪಕ್ಕೆ ದೇಹವು ಯಾಕೋ ಫುಲ್ಲು ಬಾಯ್ಲಿಂಗ್ ಮಾಡಲ್ಲಿ ಡ್ರಿಲ್ ಆಗ್ತಿದೆ, ಗ್ರಿಲ್ ಚಿಕನ್ ಆಗ್ತಿದೆ ಉಪೇಂದ್ರ ಭಾಯ್ ಹೇಳೋ ಥರ. ಅವ್ನು ಯಾವನೋ ನೋಡಿದ್ರೆ ಇಲ್ಲೆಲ್ಲ ಎದೆ ಮೇಲೆ ಬರ್ತಾರೆ ಸ್ನೇಹಿತರೆ, ಏನು ಮಾತಾಡಂಗಿಲ್ಲ. ಕೊಂಕಣಿಲಿ ಏನಾದ್ರು ಬೈದ್ ಬಿದ್ಬಿಟ್ಟಾರೇನೋ ಅಂದ್ಬಿಟ್ಟು ಸುಮ್ಮನೆ ಆಗ್ಬಿಡ್ತೀವಿ. ಏನು ಎಲ್ಲ ಬರೀ ಕರ್ನಾಟಕದ ಗಾಡಿಗಳೇ ಬರ್ತೈತೆ. ಹಾಂ, ಇನ್ನೇನು ಮೊನ್ನೆ ಒಂದು ಲೀವ್ ಹಾಕಿದ್ರೆ ಯುಗಾದಿ. ಹಾಂ, ರಜಾ ಹಾಕು, ಬಾಸಿಗೆ ಫೋನ್ ಹಾಕು, ಸಾರ್ ನಮಗೆ ಬೇದಿ ಬರ್ತಾ ಉಂಟು ಸರ್, ನಮ್ಮ ಅಪ್ಪ ಅವ್ರ ಅಪ್ಪಂಗೆ ಬೇದಿ ಸರ್, ಸರ್ ನಮ್ಮ ಹೆಂಡ್ತಿಯವ್ರ ಮಿಸ್ಸಸ್ಗೆ ಕುರ ಬಂದ್ಬಿಟ್ಟಿದೆ ಸರ್, ಆ ಕುರ ತೆಗ್ಸಕ್ ನಾನೇ ಹೋಗ್ಬೇಕು ಸರ್, ಸರ್ ನನ್ನ ಹೆಂಡ್ತಿ ತಂಗಿಗೆ ಜ್ವರ ಸರ್, ಸರ್ ನನ್ನ ಹೆಂಡ್ತಿಯವರ ಅಮ್ಮ ಅವರ ಅಮ್ಮ ಅಪ್ಪ ತಂದೆಯ ತಾಯಿಯ ಮಗನಿಗೆ ಮಗು ಆಗಿದೆ ಸರ್, ಅದನ್ನ ನೋಡಕ್ ಹೋಗ್ಬೇಕು ಸರ್. ಅವನದನ್ನ ಕೇಳ್ಬಿಟ್ಟೆ ಹೋಗು ಅಂದ್ಬಿಡ್ತಾನೆ, ಹೋಗ್ಬಿಡು ಇರ್ಬೇಡ ನೀನು, ಒಂಟ್ ಹೋಗ್ಬಿಡು.
ಇವನು ತ್ಯಾಗರಾಜ್ ಅಂತ ಬೈ, ರಾಯಲ್ ಎನ್ಫೀಲ್ಡಲ್ಲಿ HSR ಅಲ್ಲಿ ಇದ್ದಾನೆ. ಗಾಡಿ ಆಕ್ಸಿಡೆಂಟ್ ಆಗಿತ್ತು ಫಸ್ಟು ನಂದು, ನಾ ತಗೊಂಡು ಹೋದೆ. ನಾನ್ ಸೆನ್ಸ್ ಐಟಮ್ಗೆಲ್ಲ ಇನ್ಶೂರೆನ್ಸ್ ಕ್ಲೈಮ್ ಮಾಡಿ ಅಂತ ಅಂದ. ಇದು ನಿಮಗೆ ಕೊಟ್ಟಿದ್ದೀನಲ್ಲ ಟ್ಯಾಂಕ್ ಗಾಡೀಲಿ ಟೈಲ್ ರ್ಯಾಕು, ಅದು ಬೆಂಡ್ ಆಗಿದೆ ಅಂದ. ಈಗ ನಾನು ನಿಮ್ಗೆ ಕೊಟ್ಟಿರೋದು ಅದನ್ನೇ, ಏನಾದ್ರು ಬೆಂಡ್ ಆಗಿದೆಯಾ? ಸ್ಕ್ಯಾಮಾ? ಒಂದು ಸ್ಕ್ಯಾಮಾ? ಎರಡನೇದು ಟೀತ್ ಕಟ್ಟಾಗಿದೆ, ಟೀತು ಕಟ್ಟಾಗಿತ್ತು. ಹಾಂ, ಹ್ಯಾಂಡ್ ಲಾಕ್ ಮಾಡ್ತೀವಲ್ಲ ಟೀತು, ಅದು ಕಟ್ಟಾಗಿತ್ತು, ಅದು ಇನ್ಶೂರೆನ್ಸ್ ಎಲ್ಲ ಕ್ಲೈಮ್ ಆಗುತ್ತೆ. ಅದನ್ನು ಹೇಳಲಿಲ್ಲ. ಸರಿ ಓಕೆ ಬಿಟ್ಟೆ. ಆಮೇಲೆ ನಕಲ್ ಗಾರ್ಡ್ ಹಾಕಿಸ್ದೆ, ಅದು ನನಗೆ ಬೇಕಿತ್ತು, ನಾನು ಹಾಕಿಸ್ದೆ. ಎಲ್ಲ ಹೇಳಿದೆ ತಾನೆ, ಅವನು ಗೊತ್ತು ಕ್ಲಸ್ಟರ್ ಮೀಟರ್ ಡ್ಯಾಮೇಜ್ ಆದರೆ ಮತ್ತೆ ಕ್ಲೈಮ್ ಆಗಲ್ಲ, ಹೇಳೋಣ ಅಂತ ಹೇಳ್ಬೋದು ತಾನೆ, ಅದನ್ನು ಹೇಳಲಿಲ್ಲ. ಇವಾಗ ಕ್ಲಸ್ಟರ್ ಮೀಟ್ರು ವೈಬ್ರೇಷನ್ ಆಡ್ತಾ ಇದೆ, ಹೋಗಿ ಸರ್ವಿಸ್ ಸ್ಟೇಷನ್, ಈಗ ಜಾಬ್ ಕಾರ್ಡ್ ಹಾಕ್ಸೋರು ಗಾಡಿ ರಿಪೇರಿ ಮಾಡೋರು ಸಂಬಂಧ ಇರಲ್ಲ. ಆ ತ್ಯಾಗರಾಜ್ ಅಂತ ಮಾಡಿದ ಒಬ್ಬ ಬೇಕು ಮಿಸ್ಟೇಕಿಂದ ನನಗೆ ಕ್ಲಸ್ಟರ್ ಮೀಟ್ರ್ ರೀಪ್ಲೇಸ್ ಮಾಡೋಕೆ ಆಗ್ತಾ ಇಲ್ಲ ಈಗ. ಸುಮ್ಮನೆ ಸ್ಕ್ಯಾಮು ಬೈನ, ಸುಮ್ಮನೆ ಅಂತಾರೆ ಸರ್ವಿಸ್ ಸ್ಟೇಷನ್ ಹಂಗೆ ಸರ್ವಿಸ್ ಸ್ಟೇಷನ್ ಹಿಂಗೆ ಅಂತ. ಬೈ ಇವತ್ತವರೆಗೂ ನನಗೆ ಒಳಗಿಂದ ಏನೂ ಪ್ರಾಬ್ಲಮ್ ಆಗಿಲ್ಲ. ಜನಕ್ಕೂ ಹೇಳೋದಿಷ್ಟ, ನನಗೆ ಇವತ್ತವರೆಗೂ ಟೆಕ್ನಿಷಿಯನ್ ಆಗಲಿ, ಬೇರೆಯವರು ರಾಜೇಶ್ ಅವರಾಗಲಿ, ರಾಹುಲ್ ಅವರಾಗಲಿ ಯಾವತ್ತೂ ನನಗೆ ಇರ್ರೆಸ್ಪೆಕ್ಟಿವ್ ಆಗಿ ಮಾಡಿಲ್ಲ, ಬಿಟ್ಟಿಲ್ಲ. ಈ ತ್ಯಾಗರಾಜ್ ಅನ್ನೋನು ಇದಾನಲ್ಲ, ಅನ್ನೆಸೆಸರಿಗೆಲ್ಲ ಇನ್ಶೂರೆನ್ಸ್ ಕ್ಲೈಮ್ ಮಾಡಿ, ಹ್ಯಾಂಡ್ಲ್ ಬಾರ್ ಕ್ಲೈಮ್ ಮಾಡಿ ಅಂತ ಅವನು. ನಾನಂದೆ ಎಷ್ಟು ನಿನ್ನ ಹ್ಯಾಂಡ್ಲ್ ಬಾರ್? 2,500 ಅಂದ. ಏಯ್ ನೀನು 2,500 ಹ್ಯಾಂಡಲ್ ನಾನು ಅದಕ್ಕೆ ಅರ್ಧ ಹಾಕ್ಬಿಟ್ಟು ಆಚೆದೇ ತೊಗೊತೀನಿ, ನಾನು ಹೊಸ ಗಾಡಿ ಎಲ್ಲ ಇನ್ಶೂರೆನ್ಸ್ ನಾನು ಯಾಕೆ ಕ್ಲೈಮ್ ಮಾಡಲಿ, ವೇಸ್ಟ್ ಅಂದ್ಬಿಟ್ಟು ಬಿಟ್ಬಿಟ್ಟೆ. 8,500ನೋ ಏನೋ ಬಿಲ್ ಆಗಿತ್ತು, ಅದು ಬಿಲ್ ಇನ್ನೂ ಇದೆ, ಬಿಡಲ್ಲ ಈಗ. ಅದಕ್ಕೆ ಯಾರೋ ತ್ಯಾಗರಾಜು ಪಾಗರಾಜು ಅಂತ ಅಂದ್ಕೊಂಡು, ಅಲ್ಲ ಅವ್ನು ತ್ಯಾಗ ಮಾಡ್ಕೊಳ್ಳಿ, ಬೇರೆಯವ್ರನ್ನ ಯಾಕೆ ತ್ಯಾಗ ಮಾಡ್ತಾವನೆ ಅನ್ನೋದು ಗೊತ್ತಾಯ್ತಾ ಇಲ್ಲ. ಈ ವಿಡಿಯೋ ಏನಾದ್ರು ನೋಡ್ತಾ ಇದ್ರೆ ನೋಡಪ್ಪ. ಆ್ಯಂಡ್ ತುಂಬ ಜನ ಕೇಳ್ತೀನಿ, ಆ ಸರ್ವಿಸ್ ಸ್ಟೇಷನ್ಗೆ ಹೋದ್ರೆ ದಯವಿಟ್ಟು ತ್ಯಾಗರಾಜನ್ ಅವ್ರ ಹತ್ರ ಹೋಗಬೇಡಿ. ಯಾಕಂದರೆ ಆ ಒಬ್ಬ ಅನಾಗರಿಕ ಮನುಷ್ಯ ಮಾಡಿದ ತಪ್ಪಿನಿಂದ ನಾನು ಇವಾಗ ಅನುಭವಿಸ್ತಾ ಇದ್ದೀನಿ. ಬಿಲ್ಲಿಂಗ್ ಮಾಡೋರ್ಗು ಅಷ್ಟೇ ಕೊಬ್ಬು ಬೈಯಲ್ಲಿ, ಆ ಎಣ್ಣೆಕ್ಳಿಗೆ ಅವನ ಸ್ಕೂಟಿ ಅವನ ಏನಕ್ಕ ಮೀನ್ ಸಾಂಬಾರ ಮನೇಲಿ ಯಜಮಾನ್ರಿಗೆ? ಹೂ ಜುಮ್ಮ ಜುಮ್ಮ ಹೋಗೋರ್ನು ನೋ ಬಿಡಲ್ಲ, ಹೋಗ್ಬಿಟ್ ಹಾಗಿದ್ದಾಗ ಹೋಗ್ಲಿ, ದೇವ್ರಿದಾನೆ ಟಚ್ ಮಾಡ್ಬಿಡಿ. ಹಾ ಹಾಂ ಹೌದೌದು, ಏಸಪ್ಪ ನಿನ್ನ ನಾಮದಲ್ಲಿ. ಸೊ ಸ್ನೇಹಿತರೆ, ದಯವಿಟ್ಟು ಹೋದ್ರೆ ಅಲ್ಲಿ ಬಿಡಬೇಡಿ. ತುಂಬ ಜನ ಜಾಬ್ ಕಾರ್ಡ್ ಹಾಕೋರು ಇದ್ದಾರೆ. ನನ್ಗೆ ಆ ತ್ಯಾಗರಾಜ ಯಾವ ಪೋಸ್ಟಲ್ಲಿ ಇದ್ದಾರೆ ಏನಿದ್ದಾರೆ, I don't care, I don't even mind it. ಕಸ್ಟಮರ್ನ ನೀಟಾಗಿ ಗೈಡ್ ಮಾಡಬೇಕು. ಸೊ ಹೇಳ್ದಾಗೆ ಯಾರೇ ಆಗಲಿ ಏನೇ ಆಗಲಿ ದಯವಿಟ್ಟು ಬಿಡಬೇಡಿ ಅವನ ಹತ್ರ. ತುಂಬ ಬೇಜಾರಾಗ್ತಾ ಇದೆ. ನಾನು ಅವನನ್ನು ಮಾತ್ರ ಕನ್ಸಲ್ಟ್ ಮಾಡಬೇಡಿ. ಅಲ್ಲ ಸ್ನೇಹಿತರೆ, ನಾನು ತಪ್ಪಿಲ್ಲ, ನಾನು ಆಕ್ಸಿಡೆಂಟ್ ಆಗಿದೆ, ಗಾಡಿ ತೊಗೊಂಡು ಹೋಗಿದ್ದೀನಿ, ಇನ್ಶೂರೆನ್ಸಲ್ಲಿ ಕ್ಲೈಮ್ ಆಗುತ್ತೆ ಅಂತ ಅಂತಾರೆ. ಇವಾಗ ಆಗಲ್ವಂತೆ, ನಾನು ಆಕ್ಸಿಡೆಂಟ್ ಮಾಡ್ಕೊಂಡು ಹೋಗ್ಬೇಕಂತೆ. ಅದೇನು ನಾಮ್ಸ್ ಇದೆಯೋ ಅದು ಇರಲಿ ಹೇಳ್ತಾರೆ ನನ್ಗೆ ಗೊತ್ತಿರೋ ಹುಡುಗರಲ್ಲಿ. ಬಟ್ ಅವ್ರ ಹತ್ರ ಯಾರು ಹೋಗ್ಬೇಡಿ. ಹಂಗೆ ಇವತ್ತವರೆಗೂ ಬೈ ಅರವಿಂದ್ ಅವರು ಹೋಗ್ತೀನಿ, ಗಾಡಿ ಬಿಡ್ತೀನಿ, ಇವತ್ತವರೆಗೂ ಅವರೇನೆ, ನಂದಾಗ್ಲಿ ನಿಮ್ದಾಗ್ಲಿ ಅವರೇನೆ. ಏನಾರು ಒಂದು ಮಿಸ್ಟೇಕ್ ಮಾಡಿದ್ದಾರೆ ಇವತ್ತವರೆಗೂ? ಒಂದು ಮಿಸ್ಟೇಕ್ ಇಲ್ಲ ಅವ್ರ ಕಡೆಯಿಂದ. ಬೆಣ್ಣೆ ಬೆಣ್ಣೆ ಥರ ಮಾಡ್ಕೊಡ್ತಾರೆ ಗಾಡಿ. ಈ ಒಳಗಡೆ ಇರೋ ಎಲ್ಲರೂ ಅಂತಾರೆ ಒಳಗಡೆ ಪ್ರಾಬ್ಲಮ್ ಅಂತ. ಒಳಗಡೆ ಅಲ್ಲ, ಈ ಥರ ಈ ತ್ಯಾಗರಾಜನ್ನವ್ರು ಇರ್ತಾರಲ್ಲ, ಅಂಥವ್ರು ಮಾಡೋ ಪ್ರಾಬ್ಲಮಿಂದಾನೇ ಸರ್ವಿಸ್ ಸ್ಟೇಷನ್ಗೆ ಹೆಸರಿಲ್ಲ. ಹಾಂ, ಹೆಂಗ್ ಬತ್ತವ್ರು ನೋಡ್ರಿ. ಅಲ್ಲಿ ನೋಡ್ರಿ, ಅವ್ನು ನೋಡ್ರಿ, ಅವ್ನು ನೋಡ್ರಿ, ರಾಶಿ ದತ್ತು ಪುತ್ರ. ಓಹೋ, ನಮ್ ಭಯ್ಯ ಹುಬ್ಳಿ ಧಾರವಾಡ ರೋಡವ್ರನ್ನೂ ಬಿಡಲ್ಲ, ಹಾಕೊಂಡ್ ಹಾಕೊಂಡ್ ಗುಮ್ತಾರೆ ಭಯ್ಯ. ಡಿಸ್ಕೋ ಲೈಟ್ ಹಾಕ್ಬಿಟ್ವಿ, ಡಿಸ್ಕೋ ಲೈಟ್. ಹಿಂಗ್ ಕೆಳಗಿಂದೆಲ್ಲ ಹೋಗ್ತಾವ್ರಲ್ಲ. ನೋಡಿ ಸ್ನೇಹಿತರೆ, ಈ ತರ ಹಿಂಗೆ ರೋಡಲ್ಲಿ ಓಡಾಡಕ್ಕೆ ಜಾಗ ಇಲ್ಲ. ಅವ್ನು ಯಾರೋ ಹೆಂಗ್ ನಿಲ್ಸ್ಕೊಂಡವನಲ್ಲಪ್ಪ. ನೈಟ್ ಬಂದಿದ್ದಕ್ಕೆ ಏನು ಅನ್ಸ್ಲಿಲ್ಲ, ಇವಾಗ ಬೆಳಗ್ಗೆ ಬರ್ತಾ ಇರೋದಕ್ಕೆ, ಮಧ್ಯಾಹ್ನ ಬರ್ತಾ ಇರೋದಕ್ಕೆ ಬಿಸಿಲು ಹಾಕೊಂಡು ಗುಮ್ಮತಾ ಇದೆ. ಏನ್ ಭಯ್ಯ, ಏನ್ ಮಾಡ್ತಾ ಇದೆ? ಗುಮ್ತಾ ಇದೆ. ಜೀವ ಗುಮ್ಮಂತಿದೆ, ಬಾಡಿ ಗಮ್ಮಂತಿದೆ, ಬೆವರಿಗೆ ಕುಂಡಿ ಚುರ್ರಂತಿದೆ. ಓಪನ್ ಬಿಸಿಲಲ್ಲಿ ಓಡಿಸ್ಕೊಂಡು. ಹಾ ಬಾರೋ, ಬಾ ಬಾ ಬಾ, ಬಾರೋ ಬಾರೋ ನನ್ನ ಮಕ್ಕಳ, ಬರ್ರೋ, ಬಾ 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 ಬಾ.
ಬೈಕ್ ಅವರಲ್ವಾ ಆ ಕಡೆ ಹೋಗ್ತಾರೆ. ಹುಷಾರು ನೋಡಿ, ಇದೆ ಇಲ್ಲಿ. ಅದೇ ಅನ್ನಲ್ಲ, ನಾನು ನಿತೀಶ್ ಹಿಂಗ್ ಹೆಂಗ್ ಸಂಜೆ ಹೆಂಗ್ ಹೊಡೆದಿದೀವಿ ಅಂದ್ರೆ ಇಲ್ಲಿ ಕಿರಿಕು ಭುವನು ಅವ್ರು ಸಪ್ರೇಟ್ ಆಗ್ಬಿಟ್ರು. ನಾನು ಅವನು ಹೊಡ್ಕೊಂಡು ಹಾರ ನೋಡ್ಕೊಂಡು ಪಗ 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 ಎಲ್ಲ ಪ್ರಾಬ್ಲಮ್ಗಳು ಹಾಕೊಂಡ್ಬಿಟ್ವಿ. ಇವ್ರು ಯಾರು ಜಾಗ ಬಿಡೋರಲ್ಲ ನಾವು ಅಂತ. ನಾನ್ ಪ್ಯಾನಿಯರ್ ಬಾಕ್ಸು, ನಿತೀಶ ಜಾಗ ಮಾಡೋಕೆ, ನಾನು ಅವನ ಹಿಂದೆ ಇದ್ ಮಾಡ್ಕೊಂಡು ಹೋಗ್ತಾ ಇರೋದಕ್ಕೆ ಬಂದ್ರು. ಇದು ರೋಡ್, ಇದು ಹುಬ್ಳಿಗೆ ಹೋಗೋವರೆಗೂ ಇದೇ ಬೈ, ಈಗ ಇದೇ ರೋಡ್ನೇ ಈಗ. ಅದೇನ್ ಹರಿನೋ, ಅದೇನ್ ಬೇಗ ಹೋಗ್ಬೇಕು ಅನ್ನೋದಿರುತ್ತಪ್ಪ, ನನಗೂ ಗೊತ್ತಿಲ್ಲ. ಅದೇ ಸ್ಟಾರ್ ಸುವರ್ಣದಲ್ಲಿ ಬೇರೆ ಡಬ್ ಮಾಡ್ಬಿಟ್ಟವ್ರೆ ಫಾಸ್ಟ್ ಅಂಡ್ ಫ್ಯೂರಿಯಸ್. ಅದು ನೋಡ್ಕೊಂಡು ಬಂದ್ಬಿಡೋದು. ನಮ್ಮನ್ ನೋಡ್ಕೊಂಡೆ ಕಿಯಾ ಬರ್ತಾವನೆ, ಕಿಯಾ ಕಿಯಾ. ಏನ್ ಬೈ ಇದು ಲಾರಿ? ಬಾ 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 ಬಾ, ತೂತು ಎಲ್ಲ ಹಾಕ್ಬಿಟ್ಟು ಹೋಗ್ಬಿಟ್ಟವ್ನೆ ಅವನ ಗಾಡಿ ಅವನು. ಹೊಡೆದವ್ರು ಯಾರು? ಯಾರ ಹತ್ರ ನೋಡಿ ಸ್ನೇಹಿತರೆ, ಗುಬಾಲ್ ನನ್ನ ಮಗ ಇವನು ಯಾವನ ಇವನು KA 06 MA 3777 I beam ಹಾಕೊಂಡು ಟಾರ್ಚರ್ ಕೊಡ್ತಾವನೆ ರೋಡಲ್ಲಿ. ನಾನು ನನ್ನ ಪಾಡನ್ನ ನಾನು ಹಾಕೊಂಡಿದ್ದೀನಿ. ಅವ್ರು ಮಾಡೋನ್ ಅವ್ರಿಗೆ ವಾಪಸ್ ಕೊಡ್ಬೇಕು, ಅವಾಗ್ಲೇ ಬುದ್ಧಿ ಬರೋದು. ಇಲ್ಲ ಕಲಿಯಲ್ಲ ನಮ್ ಜನ. Thanks auto ಅಣ್ಣ, I love you, love you, love you, love you, love you, love you. ಅವನೆಲ್ಲೂ ಹೋಗಲ್ಲ, ಅವನೆಲ್ಲೂ ಹೋಗಲ್ಲ.